ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ pooja ಮಾತಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ ಎದ್ದು ಸೌತೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಒಂದೊಂದು ಸೊಪ್ಪಿತ್ತು, ಅದನ್ನು ಹಾಕಿಬಿಟ್ಟು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ, ಆಮೇಲೆ ಹೇರ್ ಗ್ರೋತ್ ಆಗಿ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿನೂ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ವಾರಕ್ಕೆ ಒನ್ ಟೈಮ್ ಆದರೂ ಕುಡಿಯೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಇದರಿಂದ. ಹಾಗಾಗಿ ನಾನು ಕುಡಿಯೋಣ ಇವತ್ತು ಅಂದ್ಬಿಟ್ಟು ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದೆ. ಹಾಗೆ ಬೆಳಗ್ಗೆ ಟಿಫನ್ಗೆ ಇವತ್ತು ನಾನು ಬೇಗನೆ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ ಮಾಡೋಣ ಅಂದ್ಕೊಂಡೆ, ಚಿತ್ರಾನ್ನ ಮಾಡೋಣ ಅಂತ. ಆಲ್ಮೋಸ್ಟ್ ಗೊತ್ತಿರೋ ಅಂಥ ವಿಷಯನೇ, ನನ್ನ ಮಗಳಿಗೆ ರೈಸ್ ಐಟಮ್ ಇಷ್ಟ ಅಂದ್ಬಿಟ್ಟು ನಾನು ಬೆಳಗ್ಗೆ ಹೊತ್ತು ಬರೀ ರೈಸ್ ಐಟಮೇ ಜಾಸ್ತಿ ಮಾಡ್ತಾಯಿದ್ದೀನಿ. ಹಾಗಾಗಿ ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು, ಹಾಗಾಗಿ ಅದಕ್ಕೆ ಮೊಸರನ್ನ ಮಾಡಿಬಿಡೋಣ, ಅನ್ನ ವೇಸ್ಟ್ ಮಾಡೋಕೆ ನನಗಂತೂ ಇಷ್ಟ ಇಲ್ಲ. ಹಾಗಾಗಿ ಸ್ವಲ್ಪ ಲೈಟಾಗಿ ಈರುಳ್ಳಿ ಎಲ್ಲ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಹುರ್ಕೊಂಡು ರಾತ್ರಿ ಇದ್ದಿದ್ದ ಅನ್ನಕ್ಕೆ ಮೊಸರು ಹಾಕಿ ಕಲಿಸ್ದೆ. ತುಂಬ ಚೆನ್ನಾಗಾಗಿತ್ತು ಟಿಫನ್ ಮಾತ್ರ. ಜೊತೆಗೆ ನಮ್ಮ ಹಸ್ಬೆಂಡು ನನಗೆ ಜ್ಯೂಸ್ ಮಾಡಿಕೊಡು ಅಂದರು, ಹಾಗಾಗಿ ಅವ್ರಿಗೆ ಅಂತ ಜ್ಯೂಸ್ ಮಾಡ್ತಾಯಿದ್ದೀನಿ.
ಮೂಸಂಬಿ ಎಲ್ಲ ಕಿತ್ತಳೆ ಹಣ್ಣಿತ್ತು ಮನೆಯಲ್ಲಿ, ಹಾಗಾಗಿ ಅದನ್ನು ಹಾಕಿ ಸಕ್ಕರೆ ಹಾಕಿ ಒಂದು ಲೋಟ ನೀರು ಹಾಕಿ ಗ್ರೈಂಡ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಜ್ಯೂಸ್ ಮಾತ್ರ. ನಾನು ಹಂಗೆ ಒಂದೇ ಸಲ ಅವ್ರಿಗೆ ಟಿಫನ್ ಟೈಮಲ್ಲೇ ಕೊಟ್ಬಿಡೋಣ ಅಂತ ಯೋಚನೆ ಮಾಡಿಕೊಂಡು ಅವ್ರು ಕೇಳಿದಾಗ ನಾನು ಟಿಫನ್ ಟೈಮಿಗೆ ಕೊಡ್ತೀನಿ ಅಂದ್ಬಿಟ್ಟು ಟಿಫನ್ ಟೈಮ್ಗೆ ಮಾಡಿಕೊಟ್ಟಿದ್ದೆ. ಬೆಳಗ್ಗೆ ಟಿಫನ್ ಹೀಗಿತ್ತು. ನೆಕ್ಸ್ಟು ನನ್ನ ಮಗಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು. ಅಂದರೆ ಸ್ಟೇಜ್ ಮೇಲೆ ಒಂದು ಸಲ ಮಾಡಿಸ್ಬೇಕು, ಅವ್ರಿಗೆ ಹೇಗೆ ಸ್ಟೇಜ್ ಫೀಲ್ ಹೇಗೆ ಬರುತ್ತೆ ನೋಡೋಣ ಅಂತ ಹೇಳಿದರು. 10 ಗಂಟೆ ಕರ್ಕೊಂಡು ಬನ್ನಿ ಅಂತ. ಹಾಗಾಗಿ ನಾನು 10 ಗಂಟೆ ಕರ್ಕೊಂಡು ಹೋಗಿದ್ದೆ. ಸ್ವಲ್ಪ ಬೇಜಾರಾಯಿತು, ಆಡಲೇ ಇಲ್ವಲ್ಲ ಅವಳು, ಏನು ಮಾಡೋದು ಅಂತ. ನೋಡಿ ಅಲ್ಲಿ ಸೈಡಲ್ಲಿ ಆ ಕಡೆ ತುದೀಲಿ ಆಡ್ತಾಯಿದ್ದಾಳೆ, ಲೆಫ್ಟಲ್ಲಿ. ನಾನು ಅಂದ್ಕೊಂಡೆ, ಬೇಜಾರು ಮಾಡಿಕೊಂಡೆ ಆಡಲ್ವೇನೋ ಅಂತ ಅಂದ್ಬಿಟ್ಟು. ನೋಡಿ ಡ್ರೆಸ್ ಕೂಡ ಇದೇ ಥರ ಕೊಟ್ಟಿದ್ದರು. ಮತ್ತು ನಾನು ಅಲ್ಲಿಂದ ಬಂದುಬಿಟ್ಟು ಅವಳಿಗೆ ಡ್ರೆಸ್ ಡೆಮೋ ನೋಡಿಬಿಟ್ಟು ಸ್ವಲ್ಪ ಕಾಳುಗಳನ್ನ ತರಿಸಿದ್ದೆ. ಹಾಗಾಗಿ ಅದನ್ನೆಲ್ಲ ಬಾಕ್ಸ್ ಎಲ್ಲ ಖಾಲಿಯಾಗಿತ್ತು, ತೊಳೆದು ಒಣಗಿಸಿಟ್ಟಿದ್ದೆ. ಅದಕ್ಕೆ ಹಾಕಿಟ್ಬಿಡೋಣ ಅಂದ್ಬಿಟ್ಟು ಕಾಳೆಲ್ಲ ಹಾಕಿಡ್ತಾಯಿದ್ದೀನಿ. ನಾನು ಸ್ವಲ್ಪ ಸ್ವಲ್ಪನೇ ಬೇಕು ಅಂದಾಗೆ ತರಿಸ್ಕೊತೀನಿ, ಸುಮ್ಮನೆ ತೊಗೊಂಬಂದಿಟ್ಟು ಹುಳ ಎಲ್ಲ ಆಗೋದು ನನಗಿಷ್ಟ ಆಗೋಲ್ಲ. ಹಾಗಾಗಿ ನಾನು ಅವಾಗವಾಗ ಎಷ್ಟು ಬೇಕೋ ಅಷ್ಟೇ ತೊಗೊಂಡು ಬಂದು ಜೋಡಿಸ್ಕೊಂಡ್ಬಿಡ್ತೀನಿ. ಮತ್ತು ರವೆ ಕೂಡ ಇತ್ತು, ರವೆನ ಹುರಿದು ಇಟ್ಕೊಬಿಡೋಣ, ಅರ್ಜೆಂಟಾಗಿ ಬೇಗನೆ ಆಗುತ್ತೆ ಉಪ್ಪಿಟ್ಟು ಈ ಥರ ಹುರಿದು ಇಟ್ಕೊಳ್ಳೋದ್ರಿಂದ. ಮತ್ತು ಹುಳನೂ ಸಹ ಬೀಳಲ್ಲ. ಹಾಗಾಗಿ ತಿಂಗಳಿಗೆ ಏನು ಐಟಮ್ ತೊಗೊಬರ್ತೀವಿ ಆವಾಗಲೇ ನಾನು ರವೆನ ಕ್ಲೀನಾಗಿ ಹುರ್ಕೊಂಡು ಇಟ್ಕೊಬಿಡ್ತೀನಿ. ತುಂಬಾ ಬೇಗ ಅಡುಗೆ ಆಗುತ್ತೆ. ಈ ವಾರದ ದಿವಸ ಮಂಗಳವಾರ ಶುಕ್ರವಾರ ಎಲ್ಲ ಬೆಳಗ್ಗೆ ಎದ್ದು ಏನಪ್ಪ ನಾಷ್ಟ ಮಾಡೋದು, ಪೂಜೆನೂ ಮಾಡಬೇಕಲ್ಲ ಅಂದ್ಕೊಳ್ಳೋ ಟೈಮಲ್ಲಿ ಈ ಥರ ಹುರಿದಿಟ್ಕೊಂಡ್ರೆ ಬೇಗನೆ ಆಗೋಗುತ್ತೆ. ಈಗ ಹುರಿದಿದ್ದಾಯಿತು, ಆಫ್ ಮಾಡಿ ಅದು ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ತಣ್ಣಗಾದಮೇಲೆ ಬಾಟಲ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟು ಮಧ್ಯಾಹ್ನ ಅಡುಗೆಗೆ ನಾನು ಬೆಂಡೆಕಾಯಿ ಹುಳಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಎಲ್ಲ ಹುರಿದ್ಬಿಟ್ಟು ನಾನು ರುಬ್ಬಕ್ಕೆ ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, 2 ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ನೆನೆಸಿಟ್ಟಿದೆ, ಯಾಕಂದರೆ ಇದು ಹುಳಿ ಹಾಕಿ ಮಾಡಿದ್ರೇ ಸಾಂಬಾರು ಟೇಸ್ಟಿ. ನಾನು ಮನೇಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿಯಿಂದನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನಾನು ವಾರಕ್ಕೊಂದು ಸ್ವಲ್ಪ ದಿನ ಅಂದರೆ ಒಂದು 2-3 ದಿವಸನಾದರೂ ನಾನು ಮಡಿಕೆಯಲ್ಲಿ, ಅಂದರೆ ಈ ಥರ ಹುಳಿ ಸಾರೆಲ್ಲ ಮಾಡಿದ್ರೆ ಮಡಿಕೆಯಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಆ ಮಸಾಲೆ ಎಲ್ಲ ತುಂಬ ಅಂದರೆ ತುಂಬ ಟೇಸ್ಟಿಯಾಗುತ್ತೆ ಮಡಿಕೆಯಲ್ಲಿ ಮಾಡೋದ್ರಿಂದ. ಆಮೇಲೆ ಮಡಿಕೆಯಲ್ಲಿ ಮಾಡಿರೋ ಅಡುಗೆ ತಿನ್ನೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದು. ಹಾಗಾಗಿ ನಾನು ಮಡಿಕೆನೂ ಕೂಡ ಯೂಸ್ ಮಾಡ್ತೀನಿ. ಮಧ್ಯಾಹ್ನ ಟೈಮು ಸಾಂಬಾರು ಮಾಡಿಕ್ತೀನಿ. ನೋಡಿ ಬೆಂದಿದೆ.
ಕುದಿ ಬಂತು. ಆವಾಗ ನಾನು ಹುಳಿ ಬಿಟ್ಬಿಟ್ಟು ಬೆಂಡೆಕಾಯಿ ಹಾಕಿಬಿಟ್ಟು ಉಪ್ಪು ಹಾಕಿ ಇಟ್ಬಿಡ್ತೀನಿ. ಚೆನ್ನಾಗಿ ಕುದಿ ಬಂದಿದೆ ನೋಡಿ, ಸಾಂಬಾರು ರೆಡಿ ಆಯಿತು. ಇದನ್ನು ಹಾಗೆ ಮುಚ್ಚಿಕ್ಕಿದ್ರೂ ಕೂಡ ಇನ್ನೂ ಬೇಯ್ತಾನೆ ಇರುತ್ತೆ ಒಳಗೆ, ತುಂಬ ಚೆನ್ನಾಗಾಗಿರುತ್ತೆ ನೋಡಿ. ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. ಮಧ್ಯಾಹ್ನದ ಊಟ ಮುದ್ದೆ ಮತ್ತು ಹುಳಿ ಸಾರು, ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡಿದ್ದೆ, ಅದು ಕೂಡ ರೆಡಿ ಆಯಿತು. ಮತ್ತು ನಾನು ಸಂಜೆ ಫ್ರೂಟ್ಸ್ ಸಲಾಡ್ ಮಾಡೋಣ ಅಂದ್ಕೊಂಡೆ, ತುಂಬ ವೇಸ್ಟ್ ಆಗ್ತಿತ್ತು ಹಣ್ಣುಗಳು. ಹಾಗಾಗಿ ಸಲಾಡ್ ಮಕ್ಳಿಗೆ, ಮಗುಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾಳೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ.
ನಿನಗೆ ಏನು ಬೇಕು ನಿನಗೀಗ? ಫ್ರೂಟ್ಸ್ ಸಲಾಡ್, ಫ್ರೂಟ್ಸ್ ಬೇಕಾ?
ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡಿರೋ ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು. ನನ್ನ ಮಗಳಿಗಂತೂ ಇಷ್ಟ ಆಯಿತು ಅಂದ್ಕೊತೀನಿ. ಗೊತ್ತಿಲ್ಲ ಅವಳು ಯಾವ ಕೈಲಿ ತಿನ್ನಬೇಕು, ಹೆಂಗೆ ತಿನ್ನಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ. ನೋಡಿ, ತಿಂದಿದ್ದಾಳೆ, ತುಂಬಾ ಇಷ್ಟಪಟ್ಲು. ಈ ಥರ ಮಕ್ಕಳಿಗೆ ನೀವು ಕೂಡ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅವಳು ತಿಂದಿದ್ದೆ ನನಗೆ ತುಂಬ ಖುಷಿ. ಮತ್ತು ಅಲ್ಲಿಂದ ನಾವು ನೆಕ್ಸ್ಟ್ ಅವಳನ್ನ ಸ್ಕೂಲಿಗೆ ಬಿಡಬೇಕಿತ್ತು ಫಂಕ್ಷನಿಗೆ ಅಂತ ಅಂದ್ಬಿಟ್ಟು ಫಂಕ್ಷನಿಗೆ ಹೋಗಬೇಕಾದ್ರೆ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಗಂಗಮ್ಮ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಹಂಗೆ ಕೈ ಮುಕ್ಕೊಂಡು ಬಂದ್ವಿ. ನೆಕ್ಸ್ಟು ಅಲ್ಲಿ ಪಾಪುನ ಬಿಟ್ಬಿಟ್ಟು ಬಂದು ನಾನು ಮತ್ತೆ ಅಡುಗೆ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ರಾತ್ರಿ ಬರೋದು ಲೇಟ್ ಆಗುತ್ತೆ, ಸ್ಕೂಲ್ ಡೇ ಫಂಕ್ಷನ್ ಅಲ್ವಾ, ಲೇಟ್ ಹಾಗೆ ಆಗುತ್ತೆ ಅಂದ್ಬಿಟ್ಟು ನಾನು ಹಾಗಲಕಾಯಿ ಪಲ್ಯ ಮಾಡಿ, ಅನ್ನ ಮಾಡಿ, ಚಪಾತಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ ಹಾಟ್ ಬಾಕ್ಸಲ್ಲಿ ಹಾಕಿ. ಯಾಕಂದರೆ ನಮ್ಮವ್ವ ಶುಗರ್ ಪೇಷೆಂಟ್ ಆಗಿರೋದ್ರಿಂದ ಹೊಟ್ಟೆ ಹಸಿವು ತಡೆಯಲ್ವಲ್ಲ, ಹಾಗಾಗಿ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಫಸ್ಟೇ ಮಾಡಿಟ್ಬಿಟ್ಟು ಹೋದ್ವಿ. ಬೆಂಡೆಕಾಯಿ ಹುಳಿನೂ ಕೂಡ ತುಂಬ ಚೆನ್ನಾಗಾಗಿತ್ತು. ಬೆಂಡೆಕಾಯಿ ಪಲ್ಯ ಅಂದರೆ ಹೆಂಗಾದರೂ ಕರಿಬೋದು, ನಾನು ಗೊಜ್ಜು ಗೊಜ್ಜು ಥರನೇ ಮಾಡ್ತೀನಿ. ಅನ್ನಕ್ಕೂ ತಿನ್ಬೋದು, ಇಲ್ಲ ಹಾಗೆ ಚಪಾತಿಗೂ ಕೂಡ ತಿನ್ಬೋದು. ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟು ನಾವು ಅಲ್ಲಿಂದ ನನ್ನ ಮಗಳು ಫಂಕ್ಷನ್ಗೆ ಹೋದ್ವಿ. ತುಂಬ ಚೆನ್ನಾಗಿ ಫಂಕ್ಷನ್ ಆಗಿತ್ತು. ಅಂದ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಆಡ್ತಾಳೆ ಸ್ಟೇಜ್ ಮೇಲೆ ಹೋದಾಗ ಅಂತ. ಬೆಳಗ್ಗೆ ನೋಡಿದ್ದು ಈಗ ತುಂಬ ಚೆನ್ನಾಗಿ ಆಡಿದ್ಲು, ತುಂಬ ಇಷ್ಟ ಆಯಿತು. ಇದರಲ್ಲಿ ನನ್ನ ಮಗಳು ಯಾವ ಡ್ರೆಸ್ ಹಾಕಿದ್ದಾಳೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮಕ್ಕಳು ಯಾವ ಥರನೇ ಡ್ಯಾನ್ಸ್ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ ಅಂತ ನನಗಂತೂ ತುಂಬಾ ಇಷ್ಟ ಆಯಿತು. ಯಾವ ಥರ ಮಾಡಿದ್ರು ಇಷ್ಟ ಆಗುತ್ತೆ ನನಗೆ.
ಸ್ಕೂಲ್ ಡೇಲಿ ನಮ್ಮ ರಿಷಿಕನ್ ಡ್ಯಾನ್ಸ್ ಮುಗಿದ ತಕ್ಷಣ ನಾವು ಹೊರಟು ಬಂದುಬಿಟ್ವಿ. ಯಾಕಂದರೆ ಮನೆಯಲ್ಲಿ ತುಂಬ ಅಂದರೆ ಅಡುಗೆ ಮಾಡಿಟ್ಟೋಗಿದ್ವಿ, ಹಾಕೊಂಡು ತಿಂತಾರೋ ಇಲ್ವೋ ನಮ್ಮ ಮಗ ಅಂದ್ಬಿಟ್ಟು ಬಂದ್ವಿ. ನೆಕ್ಸ್ಟ್ ಡೇ ಎಲ್ಲ ಹೋಗಿದ್ದು ಕಂಟಿನ್ಯೂಟ್ ಮಾಡಿದ್ದೀನಿ. ನಮ್ಮ ಏರಿಯಾದಲ್ಲಿ ದೇವ್ರನ್ನ ಕರೆಸಿದ್ರು. ಬಂಡಿ ಕಾಳಮ್ಮ, ಸರ್ಕಲ್ ಮಾರಮ್ಮ, ಕರುಮಾರಿಯಮ್ಮ ದೇವ್ರನ್ನ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಸರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನಾನು ಹಾಗೆ ಶನಿವಾರ ಹೋಗಿ ಮಡ್ಲಕ್ಕಿ ಕೊಟ್ಬಿಟ್ಟು ಪೂಜೆ ಮಾಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಬಂದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಬಂಡಿ ಮಹಾಕಾಳಿಯಮ್ಮ ತಾಯಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ದೇವಸ್ಥಾನದಲ್ಲೂ ಕೂಡ ಇಷ್ಟು ಚೆನ್ನಾಗಿ ಕಾಣುತ್ತೋ ಇಲ್ವೋ ಅನ್ನೋಷ್ಟು ಸಖತ್ತಾಗಿ ರೆಡಿ ಮಾಡಿದರು. ತುಂಬ ಇಷ್ಟ ಆಯಿತು ನನಗೆ. ಸರ್ಕಲ್ ಮಾರಮ್ಮನೂ ಕೂಡ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನಮ್ಮ ಏರಿಯಾದಲ್ಲಿ ವರ್ಷಕ್ಕೊಂದ್ಸಲ ಈ ಥರ ತೊಗೊಂಡು ಬಂದು ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು. ಇದು ಕರುಮಾರಿಯಮ್ಮ ದೇವರು. ಇದು ನಮ್ಮ ಮನೆ ಹಿಂದೆ ಹಿಂಭಾಗದಲ್ಲಿರುವಂಥ ದೇವಸ್ಥಾನ. ಆ ದೇವ್ರನ್ನ ಕರ್ಕೊಂಡೋಗಿದ್ರು. ನೆಕ್ಸ್ಟು ಸರ್ಕಲ್ ಮಾರಮ್ಮನ ಕರ್ಕೊಂಡು ಬಂದಿದ್ದರು. ನೋಡಿ, ನನ್ನ ಮಗಳು ಆಟ ಆಡ್ಕೊಂಡು ಒಂದು ಫೋಟೋ ತೆಗಿತೀನಿ ಅಂತಂದೆ, ಕುತ್ಕೊಂಡು ತೆಗೆಸ್ಕೊಂಡಿದ್ದಾಳೆ. ಹಾಗೆ ರಾತ್ರಿಯ ಊಟ ಹೀಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.